Udupi Shri Krishna ಮಠಕ್ಕೆ ಭೇಟಿ ಕೊಡಬೇಕು ಅನ್ನುವಂಥದ್ದು ಯಂಗ್ ಟೈಗರ್ ಜೂನಿಯರ್ NTR ಅವರ ತಾಯಿಯ 40 ವರ್ಷದ ಕನಸಾಗಿತ್ತು. ಈ ಕನಸು ಈಡೇರೋದಕ್ಕೆ ಮೂಲ ಕಾರಣ ಡಿವೈನ್ ಸ್ಟಾರ್ Rishabh shetty ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಪರಮಾತ್ಮ ಶ್ರೀ ಕೃಷ್ಣನ ದರ್ಶನ ಮಾಡಬೇಕು, ಇದು ನನ್ನ ತಾಯಿಯ ಕನಸು, ಬಟ್ ನಾನ್ ಬಂದ್ರೆ ನೀನ್ ಅಲ್ಲಿ ಇರ್ತೀಯ ಅಲ್ವಾ ಅನ್ನುವಂಥದ್ದು. ಈ ದಿನ ಈ ಕ್ಷಣ ನಾವಿಬ್ರು ಭೇಟಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಪ್ರೀ ಪ್ಲಾನ್ಡ್ ಆಗಿ ಡಿಸೈಡ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ ಆ ಇಬ್ರು ಸೂಪರ್ ಸ್ಟಾರ್ಗಳು. ಆದ್ರೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಮಾತ್ರ ಆಗಸ್ಟ್ 31ನೇ ತಾರೀಕು ಇಡೀ ಜಗತ್ತನ್ನ ಬೆಕ್ಕಸ ಬೆರಗಾಗುವಂತೆ ಮಾಡಿದಂತ ಇಬ್ಬರು ಸೂಪರ್ ಸ್ಟಾರ್ಗಳು ನನ್ನ ಸನ್ನಿಧಿಯಲ್ಲಿ ಕುಟುಂಬ ಸಮೇತರಾಗಿ ಬರಬೇಕು ಅಂತ ಅನ್ನುವಂಥದ್ದು ಪ್ಲಾನ್ ಮಾಡಿದ್ರು ಅಂತ ಕಾಣಿಸುತ್ತೆ. ಎಸ್, ಇಷ್ಟೊತ್ತಿಗಾಗ್ಲೇ ನಾನು ಯಾವ ಸೂಪರ್ ಸ್ಟಾರ್ಗಳ ಬಗ್ಗೆ ಮಾತನಾಡ್ತಿದ್ದೀನಿ ಅನ್ನುವಂಥ ವಿಚಾರ ಗೊತ್ತಾಗಿರುತ್ತೆ. None other than young tiger junior NTR, ಕನ್ನಡದ ಡಿವೈನ್ ಸ್ಟಾರ್ Rishabh shetty. ಎಸ್, ಈ ಇಬ್ಬರೂ ಸೂಪರ್ ಸ್ಟಾರ್ಗಳು ಇವತ್ತು ಉಡುಪಿಯ ಶ್ರೀ ಕೃಷ್ಣ ಮಠಕ್ಕೆ, ಕೃಷ್ಣನ ಸನ್ನಿಧಾನಕ್ಕೆ ಭೇಟಿ ನೀಡಿದ್ದಾರೆ. ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಭೇಟಿ ಕೊಡಬೇಕು ಅನ್ನುವಂಥದ್ದು ಯಂಗ್ ಟೈಗರ್ ಜೂನಿಯರ್ NTR ಅವರ ತಾಯಿಯ 40 ವರ್ಷದ ಕನಸಾಗಿತ್ತು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಯಂಗ್ ಟೈಗರ್ ಜೂನಿಯರ್ NTR ಅವರ ತಾಯಿ ಶಾಲಿನಿಯವರು ಮೂಲತಃ ಕುಂದಾಪುರದವರು. ಅಟ್ ಪ್ರೆಸೆಂಟ್ ಅವರು ಹೈದರಾಬಾದ್ ನಲ್ಲಿ ಸೆಟ್ಲ್ ಆಗಿರ್ಬೋದು, ಆದ್ರೆ ಹುಟ್ಟಿ ಬೆಳೆದಿದ್ದೆಲ್ಲ ಶಾಲಿನಿಯವರು ಕುಂದಾಪುರದವರಾಗಿರೋದ್ರಿಂದ ತನ್ನ ಮಗ ತನ್ನೊಟ್ಟಿಗೆ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಬರಬೇಕು, ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡ್ಬೇಕು, ಉಡುಪಿಯ ಪುತ್ತಿಗೆ ಮಠಕ್ಕೆ ಭೇಟಿ ಕೊಡಬೇಕು ಅನ್ನುವಂಥದ್ದು ಅವರು 40 ವರ್ಷಗಳ ಕನಸಾಗಿರುತ್ತೆ. ಫೈನಲಿ ಈ ದಿನ ಅಂದ್ರೆ ಆಗಸ್ಟ್ 31, 2024ರಂದು ಆ ಕನಸು ಈಡೇರಿದೆ. ಈ ಕನಸು ಈಡೇರೋದಕ್ಕೆ ಮೂಲ ಕಾರಣ ಡಿವೈನ್ ಸ್ಟಾರ್ Rishabh shetty ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಜೂನಿಯರ್ NTR ಅವರು ಹೇಳ್ಕೊಳ್ತಾರಂತೆ, ರಿಷಬ್ ನಾನು ಉಡುಪಿಗೆ ಬರಬೇಕು, ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಡ್ಬೇಕು, ಪರಮಾತ್ಮ ಶ್ರೀಕೃಷ್ಣನ ದರ್ಶನ ಮಾಡ್ಬೇಕು, ಇದು ನನ್ನ ತಾಯಿಯ ಕನಸು, ಬಟ್ ನಾನ್ ಬಂದ್ರೆ ನೀನ್ ಅಲ್ಲಿ ಇರ್ತೀಯ ಅಲ್ವಾ ಅನ್ನುವಂಥದ್ದು. ಅಫ್ಕೋರ್ಸ್ ನೀವು ಬರೋದ್ ಹೆಚ್ಚ, ನಾನ್ ನಿಮ್ಮನ್ನ ಬರಮಾಡ್ಕೊಳ್ಳೋದು ಹೆಚ್ಚ ಅನ್ನುವಂತ ಕಾರಣಕ್ಕೆ ಯಾವತ್ತು ಬರ್ತೀರಾ ಹೇಳಿ ಅನ್ನುವಂತ ವಿಚಾರವನ್ನ ಇಬ್ರು ಮಾತನಾಡ್ಕೊಂಡಿದ್ರು. ಫೈನಲಿ ಆ ಡೇ ಇವತ್ತು ಬಂದೇ ಬಿಡ್ತು. ಸೊ ಫ್ಲೈಟ್ ಅಲ್ಲಿ ಉಡುಪಿಗೆ ಹೋಗಿ ಇಳಿದಿದ್ದೇ ತಡ ನಮ್ ರಿಷಬ್ ಶೆಟ್ರು ಎಂದಿನಂತೆ ಪಂಚೆ ಹಾಕೊಂಡು ವೈಟ್ ಅಂಡ್ ವೈಟ್ ಲುಕ್ ಅಲ್ಲಿ ಹೋಗಿ ಯಂಗ್ ಟೈಗರ್ ಜೂನಿಯರ್ NTR ಅವರನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಅವರು ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಪಡೆದಿದ್ದಾರೆ, ಜೊತೆಗೆ ಪುತ್ತಿಗೆ ಮಠಕ್ಕೂ ಕೂಡ ಭೇಟಿ ನೀಡಿದ್ದಾರೆ. ಸೊ ಈ ಎರಡು ಅಂದ್ರೆ ಮೂರು ಜನ ಕುಟುಂಬಸ್ಥರು, ಅಂದ್ರೆ Rishabh shetty ಫ್ಯಾಮಿಲಿ ಇತ್ತು, ಜೊತೆಗೆ ಜೂನಿಯರ್ NTR ಅವರ ಫ್ಯಾಮಿಲಿ ಇತ್ತು, ಪ್ರಶಾಂತ್ ನೀಲ್ ಅವರ ಕುಟುಂಬಸ್ಥರು ಕೂಡ, ಪ್ರಶಾಂತ್ ನೀಲ್ ಹಾಗೂ ಅವರ ವೈಫ್ ಕೂಡ ಜೊತೆಗಿದ್ರು. ಈ ಮೂರು ಜನ ದಿಗ್ಗಜರು ಇವತ್ತು ನಮ್ಮ ಸ್ಯಾಂಡಲ್ವುಡ್ ಕಡೆ ಇಡೀ ಜಗತ್ತು ತಿರುಗಿ ನೋಡ್ತಾ ಇದೆ ಅಂದ್ರೆ, ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ನಮ್ ಕಡೆ ನೋಡ್ತಾ ಇದೆ ಅಂದ್ರೆ ಅಫ್ಕೋರ್ಸ್ ಮೊದಲ ಕಾರಣ ಪ್ರಶಾಂತ್ ನೀಲ್ ಸರ್. KGF ಸಿನಿಮಾದಿಂದ ಇಡೀ ಜಗತ್ತನ್ನ ಚಂದನವನದತ್ತ ತಿರುಗಿ ನೋಡದಂತೆ ಮಾಡಿದವರು. ಇನ್ನು ಕಾಂತಾರ ಸಿನಿಮಾದ ಮೂಲಕ ರಿಷಬ್ ಶೆಟ್ರು ನಮ್ಮ ಮಣ್ಣಿನ ಸೊಗಡೇನು, ನಮ್ಮ ಭಾಷೆ, ಕಲೆ, ಸಂಸ್ಕೃತಿಯ ಅದಕ್ಕೊಂದು ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದನ್ನ ಇಡೀ ಜಗತ್ತಿಗೆ ಸಾರದಂತವ್ರು. ಇವತ್ತು ಕನ್ನಡ ಚಿತ್ರರಂಗದತ್ತ ಇಡೀ ಭಾರತೀಯ ಸಿನಿ ದುನಿಯಾ ತಿರುಗಿ ನೋಡ್ತಾ ಇದೆ ಅಂದ್ರೆ ಮೂಲ ಕಾರಣ ಇವರೆಲ್ರು. ಇನ್ನು ಭಾರತೀಯ ಚಿತ್ರರಂಗಕ್ಕೆ ಇಡೀ ಭಾರತೀಯ ಚಿತ್ರರಂಗ ಸೌತ್ ಕಡೆ ತಿರುಗಿ ನೋಡ್ತಾ ಇದೆ ಅಂದ್ರೆ ಅಫ್ಕೋರ್ಸ್ RRR ಸಿನಿಮಾದ ಮೂಲಕ ಗ್ಲೋಬಲ್ ಜಗತ್ತನ್ನ ಶೇಕ್ ಮಾಡಿದವರು, ಆಸ್ಕರ್ ಪ್ರಶಸ್ತಿಯನ್ನ ಕೊಳ್ಳೆ ಹೊಡೆದು ಇಡೀ ಅಂದ್ರೆ ಹಿಂದೆಂದೂ ಕೂಡ ಹಿಂದ್ಯಾರೂ ಕೂಡ ತಿಕ್ಕಿ ಅಳಿಸಲಾಗದ ಇತಿಹಾಸಕ್ಕೆ ಸಾಕ್ಷಿಯಾದವರು SS Rajamouli sir, Ram Charan Teja ಹಾಗೂ ಜೂನಿಯರ್ NTR. ಇಂತಹ ಅದ್ಭುತ ಸಿನಿಮಾ ಕೊಟ್ಟವರು ಮುಂದೆ ಯಾವ ಸಿನಿಮಾದ ಮೂಲಕ ಮೋಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಸಿನಿ ದುನಿಯಾ ಚಾತಕ ಪಕ್ಷಿಯಂತೆ ಕಾಯ್ತಾ ಇದೆ. ಇದರ ಮಧ್ಯೆ ನಮ್ಮ young tiger junior NTR divine star ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸೊ ಇವರಿಬ್ಬರ ಕುತೂಹಲದ ಭೇಟಿಯ ಇಂದಿನ ಲೆಕ್ಕಾಚಾರ ಏನು ಅನ್ನೋದನ್ನ ಆಮೇಲೆ ನೋಡೋಣ. ಮೊದಲಿಗೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ್ ಬಗ್ಗೆ ನಮ್ಮ ಯಂಗ್ ಟೈಗರ್ ಜೂನಿಯರ್ NTR ಒಂದು ಮಾತು ಹೇಳಿದ್ದಾರೆ. ರಿಷಬ್ ದೇವ್ರು ಕೊಟ್ಟಂತಹ ಗೆಳೆಯ ನನ್ಗೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಎಷ್ಟು ನೋಡಿ, ಇಡೀ ಜಗತ್ತನ್ನ ಶೇಕ್ ಮಾಡಿದವರು ಅಭಿನಯದ ಮೂಲಕ. ಸೊ ರಿಷಬ್ ನನಗೆ ದೇವ್ರು ಕೊಟ್ಟಿರ್ತಕ್ಕಂಥ ಗೆಳೆಯ ಅನ್ನುವಂತ ಮಾತನ್ನ ಹೇಳ್ತಾರೆ. ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಕೂಡ ಒಂದು ಅವ್ರ ಸಿಂಪ್ಲಿಸಿಟಿ ಏನು, ಸೊ ಡಿವೈನ್ ಸ್ಟಾರ್ ಮೇಲಿರ್ತಕ್ಕಂಥ ಪ್ರೀತಿ ಏನು, ಭಕ್ತಿ ಏನು, ಅಭಿಮಾನ ಎಂತದ್ದು ಅನ್ನೋದನ್ನ ತೋರಿಸುತ್ತೆ. ಇನ್ನು ರಿಷಬ್ ಕೂಡ young tiger junior NTR ಅವರನ್ನ ಹಾಡಿ ಹೊಗಳಿದ್ದಾರೆ. ನನಗೆ ಸಹೋದರನಂತೆ ಭಾಸ ಆಗ್ತಾರೆ. ಸೊ ಅವ್ರು ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿರ್ಬೋದು, ಆದ್ರೆ ಅವರ ಮಾತುಗಳನ್ನ ಕೇಳಿದಾಗ, ಅವರ ನಡೆ ನುಡಿ, ಆಚಾರ, ಸಂಸ್ಕೃತಿ ಎಲ್ಲವನ್ನ ನೋಡಿದಾಗ ಕನ್ನಡಿಗನೆಂದೇ ಭಾಸವಾಗತ್ತೆ. ಸೊ ನನ್ನ ಸಹೋದರನಂತೆ ಭಾಸವಾಗತ್ತೆ. ಸೊ ಹಾಗಾಗಿ ಅವರ ಎಲ್ಲೇ ಕಂಡ್ರು ಕೂಡ ಪ್ರೀತಿಯಿಂದ ನಾನು ಅವ್ರನ್ನ ಅಂದ್ರೆ ಯಂಗ್ ಟೈಗರ್ ಜೂನಿಯರ್ NTR ಅವರಲ್ಲಿ ನಾನು ಅಣ್ಣನನ್ನ ಕಾಣ್ತಿದ್ದೀನಿ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಅಂದ್ರೆ ಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟು ಅನಂತರ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ರಿಷಬ್ಗೆ ನ್ಯಾಷನಲ್ ಅವಾರ್ಡ್ ಬರ್ಬೇಕಿತ್ತು, ಬಂದಿದೆ. ಸೊ ಅದಕ್ಕೆ ಅವರು ಅರ್ಹರಿದ್ದಾರೆ. ಸೊ ಕಾಂತಾರ ಸಿನಿಮಾಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಕಾಂತಾರ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂತು. ಪಂಜುರ್ಲಿ ಅವತಾರವೆತ್ತಿ ಕಾಡು ಬೆಟ್ಟು ಶಿವಪ್ಪನಾಗಿ ಕಮಾಲ್ ಮಾಡಿದಂತ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ್ ಅವರು ಅತ್ಯುತ್ತಮ ಸಿನಿಮಾ ಮತ್ತೆ ಅತ್ಯುತ್ತಮ ನಟ ಎನ್ನುವ ಕಾರಣಕ್ಕೆ ನ್ಯಾಷನಲ್ ಸ್ಟಾರ್ಗೆ ಮುತ್ತಿಟ್ಟಿರ್ತಕ್ಕಂಥದ್ದು. ಸೊ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಅಫ್ಕೋರ್ಸ್ ನ್ಯಾಷನಲ್ ಸ್ಟಾರ್ ಪ್ರಶಸ್ತಿ ಬರಲೇಬೇಕಿತ್ತು ರಿಷಬ್ಗೆ, ಬಂದಿದೆ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡ್ರು. ಜೊತೆಗೆ ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋದ್ರು. ನಾವಿವತ್ತು ಇಲ್ಲಿ ಭೇಟಿ ಆಗಬೇಕು ಅನ್ನೋದು ಶ್ರೀಕೃಷ್ಣ ಪರಮಾತ್ಮನ ನಿರ್ಧಾರ ಆಗಿತ್ತು ಅನ್ಸುತ್ತೆ. ಸೊ ಆ ದೇವರ ಸ್ಕ್ರೀನ್ ಪ್ಲೇ ಅಂತೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡ್ರು. ಜೊತೆಗೆ ಆ ಸನ್ನಿಧಿಯಲ್ಲಿ ಅಂದ್ರೆ ಪುತ್ತಿಗೆ ಮಠಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರು, ಜೊತೆಗೆ ಯಂಗ್ ಟೈಗರ್ ಜೂನಿಯರ್ NTR ಹಾಗೆ ಪ್ರಶಾಂತ್ ನೀಲ್ ಮೂರು ಜನ ಕೂತ್ಕೊಂಡು ಬಾಳೆ ಎಲೆ ಊಟ ಮಾಡಿರ್ತಕ್ಕಂಥದ್ದು. ಸೊ ಊಟ ಆದ ನಂತರ ಇಡೀ ಕುಟುಂಬಸ್ಥರು ಒಂದಿಷ್ಟು ಸಮಯ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಕಾಲ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಸಾಕಷ್ಟು. ಅಂದ್ರೆ 40 ವರ್ಷದ ಕನಸು ಅಂತಂದ್ರೆ ಆ ತಾಯಿಗೆ ಎಷ್ಟು ಖುಷಿ ಆಗಿರ್ಬೇಡ ಶಾಲಿನಿ ನಂದಮೂರಿ ಅವರಿಗೆ. ಶಾಲಿನಿ ನಂದಮೂರಿ ಅವರು ಅದೇ ನಾನು ಆಗ್ಲೇ ಹೇಳಿದಾಗೆ ಮಗ ನನ್ನೊಟ್ಟಿಗೆ ಉಡುಪಿಗೆ ಬರ್ಬೇಕು ಅನ್ನೋಂಥದ್ದು ಕನಸಾಗಿತ್ತು, ಅವ್ರ ಕನಸು ಈಡೇರಿದೆ. ನನ್ನ ಅಮ್ಮನಿಗೆ ಈ ವರ್ಷ ಒಂದು ಬೆಸ್ಟ್ ಗಿಫ್ಟ್ ಅಂದ್ರೆ ಬರ್ಡೇ ಗಿಫ್ಟ್ ಏನಂದ್ರೆ ಸೆಪ್ಟೆಂಬರ್ 2 ನನ್ನ ತಾಯಿಯ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ಇದಕ್ಕಿಂತ the best gift ಬೇರೆ ಯಾವ್ದು ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಅವ್ರು ಅಷ್ಟು ಖುಷಿಯಾಗಿದ್ದಾರೆ ನಾನು ಅವರೊಟ್ಟಿಗೆ ಕೃಷ್ಣ ಪರಮಾತ್ಮನ ದರ್ಶನ ಮಾಡಿರ್ತಕ್ಕಂಥದ್ದು ಅನ್ನುವಂಥ ವಿಚಾರವನ್ನ ತಾರಕ್ ಎಲ್ಲರೊಟ್ಟಿಗೆ ಅಂದ್ರೆ ಮಾಧ್ಯಮದ ಒಟ್ಟಿಗೆ ಹಂಚ್ಕೊಂಡಿದ್ದಾರೆ. ಈ ಮೂವರ ಭೇಟಿ ಬರೀ ದೇವರ ದರ್ಶನ ಪಡೆಯೋದಷ್ಟೇ ಆಗಿದ್ರು ಕೂಡ ಸಿನಿಮಾ ಮಂದಿ ಸಾಕಷ್ಟು, ಸಿನಿ ದುನಿಯಾದಲ್ಲಿ ಸಾಕಷ್ಟು ಗಾಸಿಪ್ಗಳು ಶುರುವಾಗಿದೆ, ಲೆಕ್ಕಾಚಾರ ಶುರುವಾಗಿದೆ, ಅಂತೆ ಕಂತೆ ವಿಚಾರಗಳು ಶುರುವಾಗಿದೆ. ಏನಂದ್ರೆ ಅಟ್ ಪ್ರೆಸೆಂಟ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾಂತಾರ ಪ್ರೀಕ್ವೆಲ್ ಸಿನಿಮಾದ ಶೂಟಿಂಗ್ ನಡೀತಾ ಇರೋದು ಕುಂದಾಪುರದಲ್ಲೇ. ಕಾಂತಾರ 1ಗಾಗಿ ಇಡೀ ಚಿತ್ರ ಜಗತ್ತು ಕಣ್ಣರಳಿಸಿ ಕಾಯ್ತಾ ಇದೆ. ಕಾಂತಾರ ಸಿನಿಮಾ ನೋಡಿದವರು ಕಾಂತಾರ ಪ್ರೀಕ್ವೆಲ್ ಹೇಗಿರ್ಬೋದು, ಯಾರೆಲ್ಲ ಬಿಗ್ ಸೂಪರ್ ಸ್ಟಾರ್ಗಳು ಈ ಸಿನಿಮಾದಲ್ಲಿ ಇರ್ಬೋದು ಅಂತ ಹೇಳ್ಬಿಟ್ಟು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಜೂನಿಯರ್ ಅಂದ್ರೆ ರಿಷಬ್ ಶೆಟ್ರು ಕಾಂತಾರ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ತಲುಪಿದ್ದಾರೆ. ಸೊ ನೆಕ್ಸ್ಟ್ ಪ್ಯಾನ್ ವರ್ಲ್ಡ್ ಅವರ ಟಾರ್ಗೆಟ್ ಆಗಿರೋದ್ರಿಂದ ಯಾವೆಲ್ಲ ಬಿಗ್ ಸ್ಟಾರ್ಗಳು ಈ ಸಿನಿಮಾದಲ್ಲಿ ಇರ್ತಾರೆ ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಇದೆ. ಸೊ ಇವರಿಬ್ಬರ ಭೇಟಿ ಏನಿದೆ ಅಟ್ ಪ್ರೆಸೆಂಟ್, ಕಾಂತಾರ ಪ್ರೀಕ್ವೆಲ್ ನಲ್ಲಿ ಏನಾದ್ರೂ ನಮ್ಮ ಕೊಮರಂ ಭೀಮ್ ಇರ್ತಾರಾ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಅಫ್ಕೋರ್ಸ್ ಅವರಿಬ್ಬರ ಲುಕ್ ಅನ್ನ ನೋಡಿದ್ರೆ ಅವರಿಬ್ರು ಅಣ್ಣ ತಮ್ಮನೇ ಅನ್ನುವಂತೆ ಭಾಸವಾಗ್ತಾರೆ. ಜೊತೆಗೆ ದೇವರ ಸಿನಿಮಾಗಾಗಿ ಯಂಗ್ ಟೈಗರ್ ಬದಲಾದ ರೀತಿ ಇದೆಯಲ್ಲ, ಆ ಲುಕ್ ನೋಡಿದ್ರು ಕೂಡ ಕಾಂತಾರ ಪ್ರೀಕ್ವೆಲ್ ನಲ್ಲಿ ಇವರು ಅಭಿನಯಿಸಬಹುದು ಅನ್ಸುತ್ತೆ. ಯಾಕಂದ್ರೆ ಈ ಹಿಂದೆನೆ ಆ ಫೋಟೋ ರಿವೀಲ್ ಆದಾಗ, ದೇವರ ಸಿನಿಮಾದ ಲುಕ್ ರಿವೀಲ್ ಆದಾಗ ಇದು ಕಾಂತಾರದಲ್ಲಿ ಅಫ್ಕೋರ್ಸ್ ಈ ಲುಕ್ ನೋಡ್ತಾ ಇದ್ರೆ ಕಾಂತಾರ ಸಿನಿಮಾದಲ್ಲಿ ಇರ್ತಾರೆ ಅನ್ನುವಂತ ಅಂತೆ ಕಂತೆಗಳು, ಪ್ರಶ್ನೆಗಳು, ಕುತೂಹಲಗಳು ಸಿನಿ ದುನಿಯಾದಲ್ಲಿ ಸಾಕಷ್ಟು ಚರ್ಚೆಗೊಳಪಟ್ಟಿದ್ವು. ಅಟ್ ಪ್ರೆಸೆಂಟ್ ಇವರಿಬ್ರು ಭೇಟಿ ಆಗಿರೋದ್ರಿಂದ ಕಾಂತಾರ ಪ್ರೀಕ್ವೆಲ್ ನಲ್ಲಿ ಬಹುಶಃ ಯಂಗ್ ಟೈಗರ್ ಜೂನಿಯರ್ NTR ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ಬಹುದು. ಕುಂದಾಪುರದಲ್ಲಿ ಶೂಟಿಂಗ್ ಅಂದ್ರೆ ಕುಂದಾಪುರದಲ್ಲಿ ಸೆಟ್ ಹಾಕಿದ್ದಾರೆ. ಶೂಟಿಂಗ್ ಯಾವಾಗ ಶೆಟ್ರೆ ಅಂತ ಕೇಳಿದಾಗೆಲ್ಲ ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ ಅಂತಾನೆ ಉತ್ತರಿಸ್ಕೊಂಡು ಹೋದಂತ ಶೆಟ್ರು ಫೈನಲಿ ಇವತ್ತು ಕುಂದಾಪುರಕ್ಕೆ ಯಂಗ್ ಟೈಗರ್ ಜೂನಿಯರ್ NTR ಅವರನ್ನ ಬರ್ಮಾಡ್ಕೊಂಡಿದ್ದಾರೆ. ಈ ಭೇಟಿ ಹಿಂದಿರ್ತಕ್ಕಂಥ ಉದ್ದೇಶ ಕಾಂತಾರ 1 ಸಿನಿಮಾದ ಒಂದು ಶೂಟಿಂಗ್ಗೋಸ್ಕರ ಬಂದಿಳಿದ್ರ ಯಂಗ್ ಟೈಗರ್ ಜೂನಿಯರ್ NTR, ಇದು ಸದ್ಯದ ಕುತೂಹಲದ ಪ್ರಶ್ನೆ. ಇನ್ನೊಂದು, ಪ್ರಶಾಂತ್ ನೀಲ್ ಕೂಡ ಆ ಸಂದರ್ಭದಲ್ಲಿ ಇದ್ದಿದ್ರಿಂದ ಪ್ರಶಾಂತ್ ನೀಲ್ ಹಾಗೂ ಯಂಗ್ ಟೈಗರ್ ಜೂನಿಯರ್ NTR combination ಅಲ್ಲಿ ಹೊಸ ಸಿನಿಮಾ ಬರ್ತಿದೆ. ನಿಮ್ಗೆ ಗೊತ್ತಿದೆ NTR 31 ಅನ್ನುವಂಥದ್ದು. ರೀಸೆಂಟ್ ಆಗಿ ಅದ್ದೂರಿಯಾಗಿ ಮುಹೂರ್ತ ಆಯ್ತು, ಸಿನಿಮಾಗೆ ಇನ್ನೂ ಟೈಟಲ್ ಫಿಕ್ಸ್ ಆಗಿಲ್ಲ. ಸೊ ಇವರಿಬ್ಬರ ಕಾಂಬಿನೇಷನ್ ಸಿನಿಮಾ ಶುರು ಮಾಡೋದಕ್ಕೂ ಮುಂಚೆ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಟ್ರ, ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡಿ ಅನಂತರ ಶೂಟಿಂಗ್ ಶುರು ಮಾಡ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದ್ರ, ಅದು ಕೂಡ ಸದ್ಯದ ಕ್ವಶನ್ ಮಾರ್ಕ್. ಇನ್ನು ಕಾಂತಾರ ಅಲ್ಲದೆ ಮಗದೊಂದು ಸಿನಿಮಾದ ಶೂಟಿಂಗ್ ಅಂದ್ರೆ ಮಗದೊಂದು ಸಿನಿಮಾ ಮಾಡಬೇಕು ಯಂಗ್ ಟೈಗರ್ ಜೂನಿಯರ್ NTR ಅವ್ರಿಗೆ ಅನ್ನೋ ತರದ್ ಏನಾದ್ರು ಪ್ಲಾನ್ ಮಾಡ್ಕೊಂಡಿದಾರ ನಮ್ಮ ಶೆಟ್ರು, ಅದು ಗೊತ್ತಿಲ್ಲ. ಅಥವಾ ಇವ್ರ ಮೂರು ಜನ ಕಾಂಬಿನೇಷನ್ ಅಲ್ಲಿ ಯಂಗ್ ಟೈಗರ್ ಜೂನಿಯರ್ NTR ಹಾಗೂ ಪ್ರಶಾಂತ್ ನೀಲ್ ಅಂಡ್ ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ್, ಅಂದ್ರೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ್ನ ಮತ್ತೆ ಯಂಗ್ ಟೈಗರ್ ಜೂನಿಯರ್ NTR ಅವರನ್ನ ಇಬ್ಬರನ್ನ ಹಾಕೊಂಡು ಯಾವ್ದಾದ್ರು ಮಗದೊಂದು ಸಿನಿಮಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು KGF captain ಏನಾದ್ರು ಡಿಸೈಡ್ ಮಾಡಿದಾರ, ಇದೊಂದು ಕುತೂಹಲವೂ ಇದೆ. ಅಥವಾ ಈ ಮೂರು ಜನ ತ್ರಿವಳಿ ಸಂಗಮದಲ್ಲಿ ಸೆನ್ಸೇಷನ್ ಸಿನಿಮಾ ಬರ್ಬೋದಾ, ಅದು ಕೂಡ ಸದ್ಯದ ಕುತೂಹಲ.
ಯಾವ ವಿಚಾರಕ್ಕೆ ಇವರು ಮೂರು ಜನ ಭೇಟಿಯಾಗಿದ್ದಾರೆ ಗೊತ್ತಿಲ್ಲ. ಈ ಹಿಂದೆ ಕಳೆದ 2-3 ತಿಂಗಳ ಹಿಂದೆ ಬೆಂಗಳೂರಿಗೆ ಒಮ್ಮೆ ಭೇಟಿ ಕೊಟ್ಟಾಗ್ಲೂ ಕೂಡ ಇದೇ ಚರ್ಚೆ ಆಗಿತ್ತು. ಬಹುಶಃ ಕಾಂತಾರ ಪ್ರೀಕ್ವೆಲ್ ನಲ್ಲಿ divine star young tiger junior NTR ಇರ್ತಾರೆ ಅನ್ನುವಂಥದ್ದು. ಸೊ ಈಗ್ಲೂ ಕೂಡ ಅದೇ ಚರ್ಚೆ ಆಗ್ತಾ ಇದೆ. ಬಹುಶಃ ಕಾಂತಾರ ಪ್ರೀಕ್ವೆಲ್ ನಲ್ಲಿ ನಮ್ಮ ಗ್ಲೋಬಲ್ ಐಕಾನ್ ಏನಿದ್ದಾರೆ ಯಂಗ್ ಟೈಗರ್ ಜೂನಿಯರ್ NTR ಅವರು ಕೂಡ ಅಭಿನಯಿಸ್ತಾ ಇರಬಹುದು. ಯಾಕಂದ್ರೆ ನೋಡ್ಲಿಕ್ಕೆ ಇಬ್ರು ಸಿಮಿಲರ್ ಇದ್ದಾರೆ, ಒಂದೇ ತರ ಇದ್ದಾರೆ. ಕಾಂತಾರ ಪ್ರೀಕ್ವೆಲ್ ಕಾಡುಬೆಟ್ಟು ಶಿವಪ್ಪನಾಗಿ ಅಂದ್ರೆ ಅವರ ತಂದೆಯ ಪಾತ್ರದಲ್ಲೂ ಕೂಡ ರಿಷಬ್ ಕಾಣಿಸ್ಕೊಳ್ಬೇಕಾಗಿರೋದ್ರಿಂದ ಯಾವ್ದಾದ್ರು ವಿಶೇಷ ಪಾತ್ರದಲ್ಲಿ ನಮ್ಮ ಕೊಮರಂ ಭೀಮ್ನ ತರಬೇಕು ಅನ್ನುವಂಥದ್ದು ರಿಷಬ್ ಕನಸ. ಈ ಕುತೂಹಲವು ಕೂಡ ಸದ್ಯ ಎಲ್ಲರಲ್ಲೂ ಮೂಡಿದೆ. ಸದ್ಯಕ್ಕೆ ಎಲ್ಲವೂ ಕೂಡ ಉತ್ತರ ಸಿಗದ ಪ್ರಶ್ನೆಗಳೇ. ಆದ್ರೆ ಈ ಮೂರು ಜನರ ಭೇಟಿ ಇದೆಯಲ್ಲ, ಇದೊಂದು ಐತಿಹಾಸಿಕ ಭೇಟಿ, ಚರಿತ್ರೆಯ ಪುಟಗಳಲ್ಲಿ ದಾಖಲಾಗುವ ಭೇಟಿ. ಇದು ಶ್ರೀಕೃಷ್ಣ ಪರಮಾತ್ಮನ ನಿಜಕ್ಕೂ ಸ್ಕ್ರೀನ್ ಪ್ಲೇ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾದು ನೋಡೋಣ. ಸದ್ಯಕ್ಕೆ ಇದು ಒಂದು ಅಂದ್ರೆ ಎಲ್ಲರೂ ಸೇರಿದಾರಷ್ಟೇ, ದೇವರ ದರ್ಶನಕ್ಕೆ ಅಂತ ಸೇರಿದಾರೆ. ಇದರ ಹಿಂದೆ ಸಿನಿಮಾದ ಉದ್ದೇಶ ಇದೆಯಾ, ಮೂರು ಜನರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.